ಆತ್ಮೀಯರೇ, ನೀವು ಜೀವನದಲ್ಲಿ ಭಾಷಣ ಮಾಡಿದ್ದೀರಿ ಅಲ್ವಾ? ಅಲ್ಲ, ಭಾಷಣ ಎಲ್ಲರೂ ಮಾಡಿರ್ತಾರೆ. ಕೆಲವರು ಸ್ಟೇಜ್ ಮೇಲೆ, ಕೆಲವರು ಹೆಂಡತಿ ಮುಂದೆ, ಕೆಲವರು ಮನೆ ಒಳಗೆ ಅಕ್ಕಪಕ್ಕದವ್ರ ಹತ್ರ ಎಲ್ಲ ಭಾಷಣ ಮಾಡೋದುಂಟು. ಅದಕ್ಕೆ ಹೇಳ್ತಾರಲ್ಲ, ಉತ್ತರನ ಪೌರುಷ ಒಲೆ ಮುಂದೆ, ನಮ್ಮ ಪೌರುಷ ಎಲೆ ಮುಂದೆ ಅಂತ. ಹಾಗೆ ನಾವು ಕೂಡ ನಮ್ಮ ನಮ್ಮ ಪೌರುಷವನ್ನು ಕೊಚ್ಚಿಕೊಳ್ತೇವೆ. ಹಾಗೆ ಭಾಷಣ ಮಾಡೋದು ಅಷ್ಟೇ, ನಾವು ಏನು ಹೇಳಬೇಕು ಅಂತಿದೆ ಅದರ ಬಗೆಗೆ ಬಹಳಷ್ಟು ಕೊಚ್ಚಿಕೊಳ್ಳುವಂಥದ್ದು. ನನಗೆ ನೆನಪಾಗೋದು ಭಾಷಣ ಅಂದ ಕೂಡಲೇ ಮೊಟ್ಟ ಮೊದಲಿಗೆ ನನ್ನ ಮಗಳು. ಅವಳು ಒಂದನೇ ಕ್ಲಾಸಲ್ಲಿದ್ದಾಗ ಅವರಿಗೆ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಭಾಷಣ ಮಾಡಲಿಕ್ಕೆ ಹೇಳಿದ್ರಂತೆ. ಇಬ್ಬರಿಗೆ ಹೇಳಿದರು, ಅವಳಿಗೆ ಮತ್ತು ಇನ್ನೊಬ್ಬ ಹುಡುಗನಿಗೆ. ಸರಿ, ಇಬ್ಬರು ಭಾಷಣ ಮಾಡಬೇಕಿತ್ತು. ಇವಳು ಭಾಷಣ ಮೊದಲಿತ್ತು ಲಿಸ್ಟಿನಲ್ಲಿ ಮ ಟೀಚರ್ ಹೇಳುವಾಗ, ಆ ಹುಡುಗನ ಭಾಷಣ ಎರಡನೇದಿತ್ತು. ಆದರೆ ಬಹುಶಃ ಬೈ ಮಿಸ್ಟೇಕ್ ಇರ್ಬೋದು, ಟೀಚರ್ ಏನು ಮಾಡಿದ್ದಾರೆ, ಮೊದಲು ಅವನ ಹೆಸರು ಕರೆದ್ರು. ಇವಳಿಗೊಂದು ಸ್ವಲ್ಪ ಬೇಜಾರಾಯಿತು, ಅಯ್ಯೋ ದೇವ ಅವನನ್ನು ಮೊದಲು ಕರೆದ್ರಲ್ಲ ಅಂತ. ಸರಿ, ಎರಡನೇದು ಇವಳನ್ನು ಕರೆದ್ರು. ಕರೆದ ಕೂಡಲೇ ಇವಳು ವೇದಿಕೆ ಹೋಗಿ ನಿಂತಳು. ನಿಂತು ವೇದಿಕೆಯಲ್ಲಿರುವ ಅಧ್ಯಕ್ಷರೇ ಮತ್ತು ಗುರುವೃಂದದವರೇ, ಪೂಜ್ಯ ಗುರುಗಳೇ ಮತ್ತು ನನ್ನ ಸಹಪಾಠಿಗಳೇ ಅನ್ನುವಾಗ ಅವನ ಎದುರುಗಡೆ ಕಂಡ. ಕಂಡ ಕೂಡಲೇ ಇವಳಿಗೆ ಅವಮಾನ ಆಯಿತು, ನನಗಿಂತ ಮೊದಲು ಅವನು ಮಾತಾಡಿದ ಅಂತ. ಅಂತ ಹೇಳಿದ್ದೇ ತಡ, ಎದ್ಕೊಂಡು ಹತ್ಕೊಂಡು ಕೆಳಗಿಳಿದು ಬಂದ್ಲಂತೆ. ಇದು ಅವಳ ಮೊದಲ ಭಾಷಣ. ಆದರೆ ಈಗ ಇಡೀ ಒಂದು ಇದರಲ್ಲಿ ಯೂನಿವರ್ಸಿಟಿಯಲ್ಲಿ ಒಳ್ಳೆ ವಾಗ್ಮಿ ಅನ್ನೋ ಹೆಸರು ಪಡ್ಕೊಂಡಿದ್ದಾಳೆ. ಆದ್ದರಿಂದ ಯಾವತ್ತೂ ಕೂಡ ಆರಂಭದಲ್ಲಿ ಆದದ್ದೇ ನಮ್ಮ ಇದು ಅಂತಲ್ಲ, ಸಾಧನೆ ಬೇಕು. ಸೋಲು ಗೆಲುವಿನ ಹಾದಿ ಅಂತಾರಲ್ಲ, ಹಾಗೆ ನಮ್ಮ ಒಂದು ಯಾವುದೋ ಸೋಲು ನಮ್ಮ ಗೆಲುವಿಗೆ ಮೆಟ್ಟಲಾಗಬೇಕು ಅನ್ನೋದನ್ನು ಹೇಳ್ತಾ, ಈ ಒಂದು ಭಾಷಣ ಮಾಡುವವ್ರದ್ದು ಕೂಡ ಬೇರೆ ಬೇರೆ ರೀತಿ ಇರ್ತದೆ. ಭಾಷಣ ಮಾಡುವಾಗ ಸಂಬೋಧನೆ ಮಾಡುವವ್ರದ್ದು ಬೇರೆ ರೀತಿ, ಯಾರೋ ಭಾಷಣ ಬರೆದು ಕೊಟ್ಟದ್ದನ್ನು ಓದುವವರು ಬೇರೆ ರೀತಿ, ಮತ್ತು ಕೆಲವು ಸರಿ ಸಮಯ ಅಥವಾ ಸಂದರ್ಭ ಯೋಚನೆ ಮಾಡದೆ ಮಾ ಭಾಷಣ ಮಾಡುವವರು ಮತ್ತೊಂದು ರೀತಿ. ಹೀಗೆ ಇಂತಹದ್ರಲ್ಲಿ ನಮಗೊಬ್ಬ ಭಾಷಣ ಮಾಡಲಿಕ್ಕೆ ಒಬ್ಬರು ಬಂದಿದ್ದರು. ಒಬ್ಬರು ಅವರು ಭಾಷಣ ಮಾಡ್ತಾ ಇದ್ದರು. ಭಾಷಣ ಮಾಡುವಾಗ ಅವರಿಗೆ ಮಧ್ಯ ಮಧ್ಯದಲ್ಲಿ, ಈಗ ಉದಾಹರಣೆಗೆ ನನ್ನ ಹೆಂಡ್ತಿ ತಗೊಳ್ಳಿ ಅನ್ನೋದು ಯಾವಾಗಲೂ ಹಾಗೆ ಎಷ್ಟೋ ಸರಿ ಸುಮಾರು ಸರಿ ಹೇಳಿದರು. ಈಗ ನನ್ನ ಹೆಂಡತಿ ತಗೊಳ್ಳಿ, ಈಗ ಉದಾಹರಣೆಗೆ ನನ್ನ ಹೆಂಡತಿ ತಗೊಳ್ಳಿ ಅಂದರು. ಆವಾಗ ಒಬ್ಬ ಏನು ಮಾಡ್ದ, ಎದ್ದು ನಿಂತು ಕೇಳಿದ, ನಿಮ್ಮ ಹೆಂಡತಿನ ತಗೊಂಡು ನಾವೇನ್ರಿ ಮಾಡೋದು, ನಿಮ್ಮ ಹೆಂಡತಿ ನಿಮ್ಗೆ ಇಟ್ಕೊಳ್ಳಿ, ಭಾಷಣ ಮುಗಿಸಿ ಅಂತ. ಎಲ್ಲರೂ ಹೋ ಅಂತ ಕಿರ್ಚಿಕೊಂಡ್ರು. ಆದ್ದರಿಂದ ನಾವು ಸಂಬೋಧನೆ ಮಾಡುವಾಗ ಅಥವಾ ಬಳಸುವ ಪದಗಳ ಬಗೆಗೆ ಆದಷ್ಟು ಜಾಗ್ರತೆಯಾಗಿರ್ಬೇಕು. ಆವಾಗ ನಮ್ಮ ಭಾಷಣ ಉತ್ತಮ ಆಗ್ತದೆ. ಮತ್ತು ಕೆಲವರು ಹೇಳೋದುಂಟು, ನಾನು ಏನು ಹೇಳ್ತೀನಿ ಅಂದರೆ ನಾನು ಏನು ಹೇಳ್ತೀನಿ ಅಂದರೆ ಅಂತ. ಅದು ಒಬ್ಬ ಹಾಗೆ ಮಾಡಿದ್ನಂತೆ, ಭಾಷಣ ಮಾಡ್ತಾ ಇದ್ದ. ಭಾಷಣ ಮಾಡುವಾಗ ಹೇಳಿದ, ಈಗ ನಾನು ಏನು ಹೇಳ್ತೀನಿ ಅಂದರೆ ಅಂತ. ಅದು ಅವನಿಗೆ ಏನು ಹೇಳಬೇಕು ಅನ್ನೋದು ಮರ್ತೋಯ್ತು. ಮೂರು ಸರಿ ಹೇಳಿದ, ನಾನು ಏನು ಹೇಳ್ತೀನಿ ಅಂದರೆ ಅಂತ. ಆವಾಗ ಎದುರಿಂದ ಒಬ್ಬ ಹೇಳ್ದಂತೆ, ನೀವು ಏನು ಹೇಳ್ತೀನಿ ಅಂದರೆ ಅನ್ನೋದಲ್ಲ, ಏನು ಹೇಳೋದು ಹೇಳೋದು ಉಂಟು ಅದನ್ನು ಹೇಳಿ ಹೋಗ್ರೆ ಅನ್ನಂತೆ. ಅವಾಗೆಲ್ಲರೂ ಹೋ ಅಂತ ನೆಗಾಡಿದ್ರಂತೆ. ಅವಾಗ ಇವರಿಗೆ ಒಂಥರ ಅವಮಾನ ಆಯಿತು. ಮತ್ತೆ ಭಾಷಣವನ್ನು ಮುಂದುವರಿಸಿದ್ರಂತೆ ಏನೋ ಕಷ್ಟಪಟ್ಟು. ಇದು ಮತ್ತೊಂದು ರೀತಿ ಇದು. ಹಾಗೆ ಯಾರು ಏನು ಹೇಳ್ತಾರೆ ಅನ್ನೋದರಲ್ಲಿ ಹೇಗೆ ಭಾಷಣವನ್ನು ಆರಂಭ ಮಾಡ್ತಾರೆ ಅಥವಾ ಮಧ್ಯ ಮಧ್ಯದಲ್ಲಿ ಯಾವ ಪದಗಳನ್ನು ಬಳಸ್ತಾರೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಅದೇನಂದರೆ ಅಂತ ಕೆಲವರು ಹೇಳೋದು, ಅದೇನಂದರೆ ಅದೇನಂದರೆ ಅಂತ ಮಧ್ಯ ಮಧ್ಯದಲ್ಲಿ ಅದೇನಂದರೆ ಅದೇನಂದರೆ ಅನ್ನೋದು ಯಾವುದಕ್ಕೆ ಅಗತ್ಯ ಉಂಟೋ ಇಲ್ಲೋ ಗೊತ್ತಿಲ್ಲ. ಅದೇನಂದರೆ ಅನ್ನೋದು ಎಂಥದಕ್ಕೆ ಅದೇನಂದರೆ ಅದೇ ಯಾವುದೇ ಪದಗಳಿರಲಿ ಅದನ್ನು ಪುನಃ ಪುನಃ ರಿಪೀಟ್ ಮಾಡಿದರೆ ಅದು ಆ ಭಾಷಣ ನೀರಸ ಆಗ್ತದೆ. ಅದರಿಂದ ನಾವು ಭಾಷಣ ಮಾಡುವಾಗ ಅಂತಹ ಒಂದು ಇದನ್ನು ಯೋಚನೆ ಮಾಡಬೇಕು. ಮತ್ತು ಕೆಲವೊಮ್ಮೆ ಏನಾಗ್ತದೆ, ಭಾಷಣ ಮಾಡ್ತಾರೆ, ಭಾಷಣ ಮಾಡುವಾಗ ಏನೋ ಮಂತ್ರಿಗಳ ಹೆಚ್ಚಾಗಿ ಮಾಡ್ತಾರೆ ಇಂಥದ್ದು. ಒಬ್ಬರು ಮಂತ್ರಿಗಳು ಏನು ಮಾಡಿದ್ರಂತೆ, ಅವರು ಈ ವಿಧವಾ ವಿಧವೆಯರ ಒಂದು ಸಂಘ, ಈಗ ಎಲ್ಲ ಸಂಘಗಳುಂಟು ನೋಡಿ, ಸಂಘ ಇಲ್ಲದ್ದಿಲ್ಲ, ಎಲ್ಲದೂ ಸಂಘವೇ, ಬಾಲ್ವಾಡಿಯಿಂದ ಹಿಡಿದು ಮುದುಕರವರೆಗೂ ಕೂಡ ಸಂಘ ಸಂಸ್ಥೆಗಳು. ಆ ಸಂಘದಲ್ಲಿ ಒಂದು ಸಂಘಟನೆಗೆ ಎಲ್ಲ ಒಟ್ಟಾಗಿದ್ದರು. ಆ ಸಂಘದಲ್ಲಿ ಒಂದು ಬಿಲ್ಡಿಂಗ್ ಆಗಬೇಕಿತ್ತು ಅವರಿಗೆಲ್ಲ. ಸರಿ, ಆ ಸಂಘದಲ್ಲಿ ಭಾಷಣ ಮಾಡೋಕ್ಕೆ ಹೋದ್ರಂತೆ. ಅದರ ಮೊದಲು ಬಹುಶಃ ಎಲ್ಲಿ ಭಾಷಣ ಮಾಡಿದ್ರೋ ಗೊತ್ತಿಲ್ಲ, ಬರೆದು ಕೊಡುವುದಲ್ವ ಎಲ್ಲ. ಇವರು ಯಾವುದೋ ಬರೆದು ಕೊಟ್ಟದ್ದನ್ನು ತೆಗೆದು ಇಟ್ಕೊಂಡು ಶುರು ಮಾಡಿದ್ರಂತೆ ಓದಲಿಕ್ಕೆ. ನೋಡಿ ಆತ್ಮೀಯರೇ, ನಮ್ಮ ದೇಶದಲ್ಲಿ ಎಷ್ಟೊಂದು ಕಷ್ಟ ನಷ್ಟಗಳಿದೆ, ಆದರೂ ಕೂಡ ಇಂತಹ ಸಂಘಗಳು ಹೆಚ್ಚೆಚ್ಚು ಬೆಳಿಬೇಕು. ಇಂತಹ ಸಂಘಗಳ ಒಂದು ಬೆಳವಣಿಗೆಗೆ ಸಮಾಜದವರು ಏನು ಮಾಡಬೇಕು, ಸಹಾಯ ಮಾಡಬೇಕು, ಇಂತಹವರ ಸಂಖ್ಯೆ ಹೆಚ್ಚಾಗಬೇಕು ಅಂದ್ರಂತೆ. ಇದ್ದವ್ರಿಗೆ ಅಲ್ಲಿ ಗ ಸಂಘಟನೆ ಮಾಡಿದವ್ರಿಗೆ ಕಂಗಾಲು, ಇದು ಎಂತ ಹೇಳ್ತಿದ್ದಾರೆ, ಹಾಗಾದ್ರೆ ಎಲ್ಲ ಗಂಡಂದಿರು ಸಾಯ್ಬೇಕಾ, ವಿಧವೆಯರು ಹೆಚ್ಚಾಗಬೇಕಾ ಅಂಥೇಳಿ ಒಂದು ಪಕ್ಕದಲ್ಲಿದ್ದವ್ರು ಯಾರೋ ಅವರಿಗೆ ಬೆನ್ನಿಗೊಂಚೂರು ಇದು ಮಾಡಿದ್ರಂತೆ. ಮಾಡುವಾಗ ಇವರು ಹಿಂದೆ ತಿರುಗಿ ನೋಡಿದವರು ಆಗ ಭಾಷಣ ಬದಲಾಯಿಸಿ ಅಂತ ಅವನು ಹೇಳಿಕೊಟ್ಟ ಅವರ ಪಿ ಎ ಕಡೆಗೆ ಪುನಃ ಇನ್ನೊಂದು ಭಾಷಣವನ್ನು ತೆಗೆದು, ಈ ವಿಧವೆಯರ ಒಂದು ಗೋಳು ನಮಗೆ ಅರ್ಥ ಆಗಿದೆ ಹಾಗೆ ಹೇಗೆ ಅಂತ ಮತ್ತೆ ಭಾಷಣ ಮುಂದುವರ್ಸಿದ್ರಂತೆ. ಆದರೆ ಯೋಚನೆ ಮಾಡಿ, ಯಾವುದೇ ಒಂದು ಭಾಷಣಕಾರ ಸ್ವಂತಿಕೆಯಿಂದ ಮಾತನಾಡಿದರೆ ಮಾತ್ರ ಅದು ನಿಜವಾದ ಭಾಷಣ ಆಗ್ತದೆ. ಅದು ಬಿಟ್ಟು ಯಾರೋ ಬರೆದು ಕೊಟ್ಟ ಭಾಷಣವನ್ನು ಇವರು ವರದಿ ಒಪ್ಪಿಸಿದರೆ ಇದೇ ರೀತಿ ಆಗುದು. ಆದ್ದರಿಂದ ನಮ್ಮ ಎಲ್ಲ ರಾಜಕಾರಣಿಗಳ ಆ ಬಗ್ಗೆ ಬಹಳಷ್ಟು ಯೋಚನೆ ಮಾಡಿ ಭಾಷಣ ಮಾಡಬೇಕು. ಯಾಕೆಂದರೆ ಭಾಷಣ ಈಗಿನ ಇದರಲ್ಲಿ ಒಂದು ಪ್ರಭಾವ ಬೀರ್ತದೋ ಇಲ್ಲೋ ಪ್ರಶ್ನೆ ಬೇರೆ, ಆದರೆ ಕೇಳುಗರು ಈಗ ಬಹಳ ಜಾಣರಾಗಿದ್ದಾರೆ. ಕೆಲವರು ಕೇಳಲಿಕ್ಕೆ ಏನು ಹೇಳ್ತಾರೆ ಅಂತ ಕೇಳಲಿಕ್ಕೆ ಬಂದರೆ, ಕೆಲವರು ಅವರ ಮಾತಿನಲ್ಲಿ ಏನು ಕೊಕ್ಕೆ ಉಂಟು, ಏನೋ ಹುಳುಕುಂಟು ಅಂತ ಹುಡುಕೋಕೆ ಬರ್ತಾರೆ. ಅಂಥವ್ರು ಇರೋದ್ರಿಂದ ನಾವು ಭಾಷಣ ಮಾಡುವಾಗ ಭಾಳಷ್ಟು ಎಚ್ಚರಿಕೆಯಿಂದ ಮಾಡೋದು ಬಹಳ ಒಳ್ಳೆಯದು ಅಂಥೇಳಿ ನಾನು ಅಂದುಕೊಂಡಿದ್ದೇನೆ. ಹೀಗೆ ಕೆಲವೊಮ್ಮೆ ಏನಾಗ್ತದೆ, ಭಾಷಣ ಮಾಡ್ತಾ ಇದ್ದಾಗ ನನಗೊಂದು ಸರಿ ಭಾಷಣಕ್ಕೆ ಹೋಗಿದ್ದೆ ನಾನು. ಹೋದಾಗ ಯಾವುದೋ ಒಂದು ವಿಷಯ ಕುರಿತು ಭಾಷಣ ಮಾಡ್ತಿದ್ದೆ. ಬಹುಶಃ ಅದು ನಮ್ಮದು ನಕ್ಸಲೈಟ್ಸ್ ಇರುವಂಥ ಒಂದು ಪ್ರದೇಶ ಅಂತ ಹೆಬ್ರಿಯಲ್ಲಿ. ಅಲ್ಲಿ ಭಾಷಣ ಮಾಡ್ತಿದ್ದಾಗ ನಾನು ಮಾಡ್ತಾ ಇದ್ದಾಗ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಯಾರೋ ಬಂದರು ಯಾರೋ ಬಂದರು ಯಾರು ಬಂದರು ಅಂತ ನೋಡಿದರೆ ಇಬ್ಬರು ಪೊಲೀಸರು ಗನ್ ಹಿಡ್ಕೊಂಡು ಬಂದರು. ನನಗೆ ಒಂದು ಮೊದಲೇ ನಕ್ಸಲೈಟ್ ಏರಿಯಾ, ಇದೇನಪ್ಪ ಗ್ರಹಚಾರ ಅಂಥೇಳಿ ನಾನು ಯೋಚನೆ ಮಾಡ್ತಾ ಇದ್ದೆ. ಆದರೆ ನಾನು ಸ್ವಲ್ಪ ಧೈರ್ಯ ಅಂತೆ, ನಮ್ಮ ಅಪ್ಪನಿಂದ ಬಂದ ಧೈರ್ಯ ಇತ್ತು. ಹಾಗಾಗಿ ನಾನು ಭಾಷಣ ಮುಂದುವರಿಸ್ತಾ ಹೋದೆ. ಅಷ್ಟೊತ್ತಿಗೆ ಹಿಂದಿನಿಂದ ಯಾರೋ ಒಬ್ಬರು ಪುಣ್ಯಾತ್ಮ ಬಂದರು. ಆ ಇಬ್ಬರು ಪೊಲೀಸ್ ಗನ್ ಹಿಡ್ಕೊಂಡವ್ರು ಇಬ್ಬರು ಅಲ್ಲಿದ್ದರು. ಅವ್ರ ಮಧ್ಯದಲ್ಲಿ ಇವ್ರು ಕೂತ್ಕೊಂಡ್ರು. ನಾನು ಯೋಚನೆ ಮಾಡಿದೆ, ಇದೇನು ನನ್ನನ್ನೇನಾರು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರಾ ಅಂತ. ಆಗ ನಾನು ಅದನ್ನು ಸೇರಿಸಿದೆ. ಈಗ ನೋಡಿ, ನಾನು ಭಾಷಣ ಮಾಡ್ತಾ ಇದ್ದೇನೆ, ನನ್ನ ಎದುರಿನಲ್ಲಿ ಎರಡು ಗನ್ನುಗಳು ಬಂದಿವೆ. ನನಗೆ ಯಾವಾಗ ಗುಂಡು ಹಾರ್ತದೋ ಗೊತ್ತಿಲ್ಲ. ಆ ಗುಂಡು ಹಾರುವ ಮೊದಲು ನನ್ನ ಭಾಷಣ ಮುಗಿಸ್ಲಿಕ್ಕೆ ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೊಂಡವರು ಅವಮ ಅವಕಾಶ ಕೊಡಬೇಕು ಅಂದೆ. ಅಷ್ಟೊತ್ತಿಗೆ ಅವ್ರು ಎದ್ದು ನಿಂತು, ಟೀಚರ್ ಮುಂದುವರಿಸಿ ಮುಂದುವರಿಸಿ ಅಂದರು. ಮತ್ತೆ ಗೊತ್ತಾಯಿತು, ಅಲ್ಲಿಗೆ ಬಂದದ್ದು ನಮ್ಮ ಶಾಸಕರು ಸುನೀಲ್ ಕುಮಾರ್. ಆ ಕಡೆ ಈ ಕಡೆ ಬಂದವರು ಅವರ ಅಂಗರಕ್ಷಕರು. ಅವರು ಆ ದಿನದ ಕಾರ್ಯಕ್ರಮದ ಕೊನೆಯಲ್ಲಿ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಭಾಷಣಕ್ಕಾಗಿ ಬಂದವರು ಅಂತ. ಹೀಗೆ ಆ ಭಾಷಣ ಮಾಡುವಾಗಲೂ ಕೂಡ ನಮಗೆ ಸಮಯ ಪ್ರಜ್ಞೆ ಇದ್ದರೆ ನಾವು ಅದರಲ್ಲಿ ಜಯಶೀಲರಾಗಬಹುದು ಅಂತ ನನ್ನ ಅನಿಸಿಕೆ. ಆಮೇಲೆ ಕೆಲವರು ಭಾಷಣ ಮಾಡ್ತಾ ಇದ್ದಾಗ ಮಧ್ಯೆ ಮಧ್ಯೆ ಚಪ್ಪಾಳೆ ತಟ್ತಾರೆ ಎಲ್ಲರೂ. ಚಪ್ಪಾಳೆ ತಟ್ಟಿದ ಕೂಡಲೇ ನನ್ನಂಥವ್ರಿಗೆ ಏನಾಗೋದು, ಓಹೋ ನಾನು ಚೆನ್ನಾಗಿ ಭಾಷಣ ಮಾಡ್ತಿದ್ದೇನೆ ಅಂತ ನಾನು ಭಾಷಣ ಮುಂದುವರಿಸ್ತೇನೆ. ಆದರೆ ಅವರ ಉದ್ದೇಶ ಬಹುಶಃ ಭಾಷಣ ಮುಗಿಸ್ಲಿ ಅಂತಿರ್ಬೋದು. ಭಾಷಣ ಮುಗಿಸ್ಲಿ ಅನ್ನುವಾಗಲೂ ಚಪ್ಪಾಳೆ ತಟ್ತಾರೆ, ಭಾಷಣ ಚೆನ್ನಾಗಾದರೂ ತಪ್ಪ ಚಪ್ಪಾಳೆ ತಟ್ತಾರೆ. ಮತ್ತೊಮ್ಮೆ ಯಾರೋ ಏನೋ ಭಾಷಣ ಮಾಡುವಾಗ ಆಯ್ತಂತೆ, ನನಗೆ ಯಾರೋ ಹೇಳಿದ್ದು ಕೇಳಿದ್ದು, ಅವರು ಭಾಷಣ ಒಂದೇ ಲೈನ್ ಹೇಳುವಾಗ ಒನ್ಸ್ ಮೋರ್ ಅನ್ನೋದಂತೆ, ಪುನಃ ಒನ್ಸ್ ಮೋರ್, ಪುನಃ ಅವ್ರು ಅದನ್ನೇ ಹೇಳು, ಅವ್ರಿಗೇನು ತಿಳ್ಕೊಂಡ್ರು, ನಾನು ಹೇಳಿದ ವಾಕ್ಯ ಅಷ್ಟು ಚೆನ್ನಾಗಿದೆ ಅಂತೇಳಿ ಪುನಃ ಹೇಳಿದ್ರಂತೆ, ಪುನಃ ಹೇಳಿದ್ರಂತೆ. ಇವರು ನಾಲ್ಕು ಸರಿ ಹೇಳುವಾಗ ಇವರಿಗೆ ಆಶ್ಚರ್ಯ ಅಂತೆ, ಯಾಕೆ ಒನ್ಸ್ ಮೋರ್ ಹೇಳ್ತಿದ್ದೀರಿ ಅಂದ್ರಂತೆ. ಅಲ್ಲ, ನೀವು ಮಾಡಿದ ಭಾಷಣದಲ್ಲಿ ನಿಮ್ಮ ಮಾತಿನಲ್ಲಿ ತಪ್ಪುಂಟು, ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದು ಅಂತ. ಹೀಗೆ ಆ ಒನ್ಸ್ ಮೋರ್ ಅಥವಾ ಚಪ್ಪಾಳೆ ಎರಡೂ ಕೂಡ ನಮ್ಮ ಭಾಷಣವನ್ನು ಸ್ವಪರೀಕ್ಷೆ ಮಾಡಿಕೊಳ್ಳೋದಕ್ಕೆ, ನಮ್ಮ ಭಾಷಣದಲ್ಲಿ ನಾವು ಏನಾದರೂ ತಪ್ಪಿದ್ದೇವೆ ಅಂತ ನೋಡಿಕೊಳ್ಳಿಕ್ಕೆ ಅವಕಾಶವನ್ನು ನೀಡುವಂಥವು. ಅಂತಹ ಒಂದು ಚಪ್ಪಾಳೆ ತಟ್ಟಿದ್ದಾರಲ್ಲ, ಆ ಚಪ್ಪಾಳೆ ತಟ್ಟಿದವರಿಗೆ ನಾನು ನನ್ನ ಎರಡೂ ಕೈಯನ್ನು ಮುಗಿತೇನೆ. ನಿಮಗೂ ನಮಸ್ಕಾರ, ಧನ್ಯವಾದ.